Hi friends, welcome to Kannada Food Diary. Friends, ಆರೋಗ್ಯದ ದೃಷ್ಟಿಯಿಂದ ಇವತ್ತಿನ ವಿಡಿಯೋ ತುಂಬಾನೇ ಯೂಸ್ಫುಲ್ ಆಗಿದೆ. ಅದಕ್ಕೆ ಈ ವಿಡಿಯೋವನ್ನು ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಬೇಕಾಗಿ ನಿಮ್ಮಲ್ಲಿ ವಿನಂತಿಸುತ್ತೇನೆ. ಫ್ರೆಂಡ್ಸ್, ಈ ಹಣ್ಣಿನ ಹೆಸರು ಲಕ್ಷ್ಮಣ್ ಫಲ ಅಂತ. ಇಂಗ್ಲಿಷಲ್ಲಿ ಇದನ್ನು ಸವರ್ ಸೋಪ್ ಎಂದು ಕರೀತಾರೆ. ಇದರ ಒರಿಜಿನ್ ಬ್ರೆಜಿಲ್, ಅಮೆರಿಕ ಕಡೆಯಾಗಿದೆ. ಫ್ರೆಂಡ್ಸ್, ಈ ಲಕ್ಷ್ಮಣ್ ಫಲ ಹಲವಾರು ರೋಗಗಳಿಗೆ ರಾಮಬಾಣವಾಗಿದೆ. ಲಕ್ಷ್ಮಣ್ ಫಲ ಹಣ್ಣಿನಲ್ಲಿ ಕ್ಯಾಲ್ಸಿಯಂ ಸಮೃದ್ಧವಾಗಿದ್ದು ಇದು ಮೂಳೆಗಳಿಗೆ ಶಕ್ತಿಯನ್ನು ಕೊಡುತ್ತದೆ. ಜಾಯಿಂಟ್ ಪೇನ್, ಬ್ಯಾಕ್ ಪೇನ್ಗೆಲ್ಲ ಇದು ತುಂಬಾ ಒಳ್ಳೆಯದು. ಇನ್ನು ಜಾಯಿಂಟ್ ಪೇನ್ ಎಲ್ಲ ಇರುವವರು ಇದರ ಎಲೆಯ ಕಷಾಯ ಮಾಡಿ ಕುಡಿದ್ರೆ ಜಾಯಿಂಟ್ ಪೇನ್ ಬೇಗನೆ ಕಮ್ಮಿ ಆಗುತ್ತೆ. ಇನ್ನು ಇದು ಮಸಲ್ ಕ್ರ್ಯಾಂಪ್ಸ್ ಅನ್ನು ತಡೀತದೆ. ಇನ್ನು ಈ ಹಣ್ಣು ತಿನ್ನೋದ್ರಿಂದ ಬಿಪಿ ಮತ್ತು ಹೈಪರ್ ಟೆನ್ಷನ್ ನಿಯಂತ್ರಿಸಲು ಸಹಾಯ ಮಾಡ್ತದೆ. ಇನ್ನು ಲಕ್ಷ್ಮಣ್ ಫಲದ ಹೂಗಳು ಮತ್ತು ಅದರ ಮೊಗ್ಗುಗಳನ್ನು ಸೇವಿಸುವುದರಿಂದ ಕೆಮ್ಮನ್ನು ವಾಸಿ ಮಾಡಬಹುದು. ಇನ್ನು ಈ ಹಣ್ಣು ಮೈಗ್ರೇನ್ ತಡೆಯಲು ಸಹಾಯ ಮಾಡ್ತದೆ. ಇನ್ನು ಈ ಹಣ್ಣನ್ನು ಆಂಟಿ ಕ್ಯಾನ್ಸರ್ ಎಂದು ಹೇಳಲಾಗುತ್ತದೆ. ಈ ಲಕ್ಷ್ಮಣ್ ಫಲ ಮತ್ತು ಇದರ ಎಲೆಗಳು ಕನಿಷ್ಠ 12 ವಿಧದ ಕ್ಯಾನ್ಸರ್ ಸೆಲ್ಸ್ ಕೊಲ್ಲಲು ಸಹಾಯ ಮಾಡ್ತದೆ. ಹಾಗೆ ಇದು ದೇಹದಲ್ಲಿ ಕ್ಯಾನ್ಸರ್ ಬೆಳವಣಿಗೆಯನ್ನು ಸಹ ನಿಧಾನಗೊಳಿಸುತ್ತದೆ. ಇನ್ನು ಲಕ್ಷ್ಮಣ ಫಲವನ್ನು ಹೇಗೆ ಓಪನ್ ಮಾಡುವುದಂದ್ರೆ, ಇದನ್ನು ಈ ತರ ಪೀಲ್ ಆಫ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬಹುದು. ಇಲ್ಲಾಂದ್ರೆ ಪೀಲ್ ಆಫ್ ಮಾಡದೆ ಡೈರೆಕ್ಟ್ ಆಗಿ ಚಾಕುವಿನಿಂದ ಕಟ್ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ನಾನಿವತ್ತು ಲಕ್ಷ್ಮಣ್ ಫಲದ ಜ್ಯೂಸನ್ನು ಹೇಗೆ ಮಾಡುವುದಂತ ತೋರಿಸ್ತೇನೆ. ಇದಕ್ಕೆ ನಾನು ಚೆನ್ನಾಗಿ ಹಣ್ಣಾದ ಲಕ್ಷ್ಮಣ್ ಫಲವನ್ನು ತೆಗೆದುಕೊಂಡಿದ್ದೇನೆ. ಫ್ರೆಂಡ್ಸ್, ಇನ್ನು ಲಕ್ಷ್ಮಣ್ ಫಲದ ಟೇಸ್ಟ್ ಹೇಗಿದೆ ಅಂದ್ರೆ, ಇದು ಟೇಸ್ಟ್ ಅಲ್ಲಿ ಸ್ವಲ್ಪ ಹುಳಿ ಮತ್ತೆ ಸ್ವಲ್ಪ ಸಿಹಿಯಾಗಿದೆ. ಇದರ ಟೇಸ್ಟ್ ತುಂಬಾನೇ ಚೆನ್ನಾಗಿದೆ. ನನ್ಗಂತೂ ಲಕ್ಷ್ಮಣ್ ಫಲ ಅಂದ್ರೆ ತುಂಬಾನೇ ಇಷ್ಟ. ಇನ್ನು ಇದರ ಒಳಗೆ ಸೀತಾಫಲದಾಗೆನೆ ಉಂಟು. ಇನ್ನು ಜ್ಯೂಸ್ ಮಾಡ್ಲಿಕ್ಕೆ ಹಣ್ಣಿನಿಂದ ನಾವು ಬೀಜಗಳನ್ನೆಲ್ಲ ಸಪರೇಟ್ ಮಾಡ್ಕೊಳ್ಳುವ. ನೋಡಿ ಫ್ರೆಂಡ್ಸ್, ನಾನು ಇದರಲ್ಲಿದ್ದ ಬೀಜಗಳನ್ನೆಲ್ಲ ತೆಗೆದಿದ್ದೇನೆ. ಇನ್ನು ನಾವು ಇದನ್ನು ಒಂದು ಮಿಕ್ಸಿಯ ಜಾರಿಗೆ ಹಾಕೊಳ್ಳುವ. ಇನ್ನು ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಸೇರಿಸಿಕೊಂಡಿದ್ದೇನೆ. ಇನ್ನು ಸ್ವಲ್ಪ ನೀರನ್ನು ಸೇರಿಸಿಕೊಂಡು ಗ್ರೈಂಡ್ ಮಾಡ್ಕೊಳ್ತೇನೆ. ಲಕ್ಷ್ಮಣ್ ಫಲದ ಜ್ಯೂಸ್ ದಪ್ಪ ಆಗ್ತದೆ. ಇನ್ನು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಂತ ನೋಡಿಕೊಂಡು ಇದಕ್ಕೆ ನೀರನ್ನು ಸೇರಿಸಿಕೊಂಡು ಪುನಃ ಗ್ರೈಂಡ್ ಮಾಡ್ಕೊಂಡು ತೆಗೆದುಕೊಳ್ಬೇಕು. ಇನ್ನು ನಾನು ಸಕ್ಕರೆಯನ್ನು ಟೇಸ್ಟಿಗೋಸ್ಕರ ಸೇರಿಸಿಕೊಂಡಿದ್ದೇನೆ. ರೋಗಿಗಳಿಗೆ ಮಾಡುವುದಾದ್ರೆ ಸಕ್ಕರೆಯನ್ನು ಹಾಕಬಾರ್ದು. ಇನ್ನು ಇದರಿಂದ ಮಿಲ್ಕ್ ಶೇಕ್ ಸಹ ಮಾಡಬಹುದು. ಇನ್ನು ಲಕ್ಷ್ಮಣ್ ಫಲ ಕಾಯಿ ಇರುವಾಗ ಇದನ್ನು ವೆಜಿಟೇಬಲ್ ಆಗಿ ಸಹ ಯೂಸ್ ಮಾಡಬಹುದು. ಈ ಲಕ್ಷ್ಮಣ್ ಫಲದಲ್ಲಿ ಎಷ್ಟೋ ರೋಗಗಳನ್ನು ಗುಣಪಡಿಸುವ ಶಕ್ತಿ ಇದೆ. ಈ ಹಣ್ಣು ಇಡೀ ಜಗತ್ತಿಗೆ ದೇವರ ಕಡೆಯಿಂದ ಒಂದು ಒಳ್ಳೆಯ ಗಿಫ್ಟ್ ಅಂತ ಹೇಳಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಲಕ್ಷ್ಮಣ್ ಫಲ ತಿನ್ನೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಎನಿಸಿದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಇನ್ನು ಈ ಹಣ್ಣಿನ ಬೆನಿಫಿಟ್ಸ್ ಬಗ್ಗೆ ಗೊತ್ತಿಲ್ಲದವರು ಎಷ್ಟೋ ಮಂದಿ ಇರಬಹುದು. ದಯವಿಟ್ಟು ಈ ವಿಡಿಯೋವನ್ನು ಆದಷ್ಟು ಮಂದಿಗೆ ಶೇರ್ ಮಾಡಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಲು ಮರಿಬೇಡಿ.